ಆತ್ಮೀಯ ಬಂಧುಗಳೇ, ತಮ್ಮೆಲ್ಲರಿಗೂ Siri kannada Education ಚಾನಲ್ಗೆ ಅತ್ಯಂತ ಆದರದ ಸ್ವಾಗತ. ನಾನು ನಿಮ್ಮ ಸಿರಿ ಕನ್ನಡತಿ. ಸ್ನೇಹಿತರೆ, ಈ ಹಿಂದಿನ ತರಗತಿಯಲ್ಲಿ PDO ಮತ್ತು ವಿಲೇಜ್ ಅಕೌಂಟೆಂಟ್ ಆಫೀಸರ್ ಈ ಒಂದು ಪರೀಕ್ಷೆಗಳಿಗೆ ಸಂಬಂಧಪಟ್ಟಂತೆ ಕನ್ನಡ ಸಾಹಿತ್ಯದ ಪ್ರಶ್ನೋತ್ತರಗಳನ್ನು ಮತ್ತು ವ್ಯಾಕರಣಕ್ಕೆ ಸಂಬಂಧಿಸಿದ ಒಂದಿಷ್ಟು ಪ್ರಮುಖವಾದ ಪ್ರಶ್ನೋತ್ತರಗಳನ್ನು ಚರ್ಚೆ ಮಾಡಿದ್ವಿ. ಸೊ ಅದರ ಮುಂದುವರೆದ ಭಾಗವಾಗಿ ಇನ್ನುಳಿದ ಪ್ರಶ್ನೋತ್ತರಗಳನ್ನು ಈ ಸಂಚಿಕೆಯಲ್ಲಿ ಚರ್ಚೆಯನ್ನು ಮಾಡೋಣ. ಕಡ್ಡಾಯ ಕನ್ನಡ ಪತ್ರಿಕೆಗೆ ಸಂಬಂಧಪಟ್ಟಂತೆ ಬಹಳ ಮಹತ್ವವಾದಂಥ ತರಗತಿ ಆಗಿರೋದ್ರಿಂದ ಸ್ಕಿಪ್ ಮಾಡದೆ ಪೂರ್ತಿ ವಿಡಿಯೋ ನೋಡೋದ್ರಿಂದ ಈ ಒಂದು ತರಗತಿಯ ಸಂಪೂರ್ಣದ ಮಾಹಿತಿ ನೀವು ಅಲ್ಲಿ ತಿಳ್ಕೊತೀರಾ. ಫ್ರೆಂಡ್ಸ್, ನೀವೇನಾದರೂ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಾರ್ದೆ ನಮ್ಮ ಯೂಟ್ಯೂಬ್ ಚಾನಲ್ ವಿಡಿಯೋ ನೋಡ್ತಿದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ನಾವು ಮಾಡುವಂಥ ಮುಂಬರುವ ಎಲ್ಲ ಪ್ರತಿ ತರಗತಿಯ ಅಪ್ಡೇಟ್ ನಿಮಗೆ ಸಿಗುತ್ತೆ. ಹಾಗೆ ಈ ಒಂದು ವಿಡಿಯೋಗಳು ನಿಮ್ಗೆ ಇಷ್ಟ ಆಗ್ತಾ ಹೋದರೆ ಲೈಕ್ ಕೊಡೋದನ್ನು ಮರಿಬೇಡಿ. PDO ಮತ್ತು ವಿಲೇಜ್ ಅಕೌಂಟೆಂಟ್ ಆಫೀಸರ್ ಎಕ್ಸಾಮ್ ತೆಗೆದುಕೊಳ್ಳುವ ಎಲ್ಲ ಅಭ್ಯರ್ಥಿಗಳಿಗೂ ಈ ಒಂದು ವಿಡಿಯೋನ ಶೇರ್ ಮಾಡೋದನ್ನು ಮರಿಬೇಡಿ. ಬನ್ನಿ ಫ್ರೆಂಡ್ಸ್, ಇವತ್ತಿನ ಸೆಷನನ್ನು ಆರಂಭಿಸೋಣ.
ಸೊ 15ನೇ ಪ್ರಶ್ನೆ ಏನಿದೆ? ಕೆಳಗಿನವರಲ್ಲಿ ಅಚ್ಚ ಕನ್ನಡ ಪದ ಯಾವುದು ಅಂತ ಗುರುತಿಸಿ ಅಂತ ಹೇಳಿದ್ದಾರೆ. ಸೊ ಕೊಟ್ಟಂಥ 4 ಆಯ್ಕೆಗಳಲ್ಲಿ ಅಚ್ಚ ಕನ್ನಡ ಪದ ಯಾವುದು ಅಂತ ಕೇಳಿದ್ದಾರೆ. ಸೊ ಆಪ್ಷನ್ಗಳೇನಿದ್ದಾವೆ? ಮನೆ, ನೌಕರಿ, ಮೇಜು, ರೈತ. ಸೊ 4 ಆಯ್ಕೆಗಳನ್ನು ಕೊಟ್ಟಿದ್ದಾರೆ. ಸೊ ಈ 4 ಆಯ್ಕೆಗಳಲ್ಲಿ ಅಚ್ಚ ಕನ್ನಡ ಪದ ಯಾವುದು? ಸಾಮಾನ್ಯವಾಗಿ ನಾಲ್ಕನೇ ಒಂದು ಆಯ್ಕೆ ರೈತ ಅಂತಿದೆ. ಸೊ ಇದನ್ನು ನಾವೇನು ಮಾಡ್ತೀವಿ ಅಂದರೆ ಮಾರ್ಕ್ ಹಾಕ್ಬಿಡ್ತೀವಿ. ಸೊ ರೈತ ಅನ್ನೋದು ಇರಬಹುದು, ನೌಕರಿ ಅಲ್ಲ, ಮೇಜಲ್ಲ, ಮನೆ ಅಲ್ಲ ಅಂಥೇಳಿ. ಇಲ್ಲೇ ನಾವು ಮಾಡುವಂಥ ತಪ್ಪು. ಯಾಕಂದರೆ ಅಚ್ಚ ಕನ್ನಡ ಪದ ಯಾವುದಂದರೆ ಮನೆ. ಸೊ ಮನೆ ಅನ್ನೋದೇನಾಗತ್ತಂದ್ರೆ ಕನ್ನಡದ ಅಚ್ಚ ಕನ್ನಡ ಪದ. ಹಾಗಾದರೆ ಈ ನೌಕರಿ, ಮೇಜು, ರೈತ ಯಾವ ಭಾಷೆಯಿಂದ ಕನ್ನಡದಲ್ಲಿ ಬಳಕೆಗೊಂಡಿವೆ ಅಂತ ನೋಡೋಕೆ ಬಂದರೆ, ನೌಕರಿ ಎಂಬ ಪದ ಪಾರ್ಸಿ ಭಾಷೆಯಿಂದ ಬಂದಂಥ ಒಂದು ಪದ, ಪಾರ್ಸಿ. ಹಾಗೆ ಮೇಜು ಅನ್ನೋದು ಪೋರ್ಚುಗೀಸ್ ಭಾಷೆಯಿಂದ ಬಂದಂಥದ್ದು, ಪೋರ್ಚುಗೀಸ್. ಹಾಗಾದರೆ ರೈತ ಎಂಬ ಒಂದು ಪದ ಯಾವ ಭಾಷೆಯಿಂದ ಬಂದಿದೆ? ಇದನ್ನು ನೀವು ಕಮೆಂಟ್ ಮೂಲಕ ನನಗೆ ಉತ್ತರಿಸಬೇಕು. ಸೊ ಈ ರೀತಿ ಹುಡುಕೋಕೆ ನಿಮ್ಗೆ ಹಚ್ಚೋದ್ರಿಂದ ನೀವು ಕೂಡ ಇನ್ನಷ್ಟು ಹೆಚ್ಚಿನ ಅಧ್ಯಯನವನ್ನು ಕೈಗೊಳ್ತೀರಿ ಅಂತ ನಾನು ಭಾವಿಸ್ತೇನೆ. ಸೊ ಮನೆ ಅನ್ನೋದು ಅಚ್ಚ ಕನ್ನಡ ಪದ, ನೌಕರಿ ಅನ್ನೋದು ಪಾರ್ಸಿ ಭಾಷೆಯಿಂದ ಬಂದರೆ, ಮೇಜು ಅನ್ನೋದು ಪೋರ್ಚುಗೀಸ್ ಭಾಷೆಯಿಂದ ಬಂದಿದೆ. ಸೊ ರೈತ ಅನ್ನೋ ಒಂದು ಪದ ಕನ್ನಡಕ್ಕೆ ಯಾವ ಭಾಷೆಯಿಂದ ಬಂದಿದೆ ಅನ್ನೋದನ್ನು ಕಮೆಂಟ್ ಮೂಲಕ ತಿಳಿಸಿ.
ಸೊ ಮುಂದಿನ ಪ್ರಶ್ನೆ, ಸಕರ್ಮಕ ಧಾತು ಎಂದರೆ, ಸಕರ್ಮಕ ಧಾತು ಅಂದ್ರೇನು? ಆಯ್ಕೆ 1 ಕರ್ಮಪದವನ್ನು ಅಪೇಕ್ಷಿಸುವಂಥ ಧಾತು, ಆಯ್ಕೆ 2 ಕರ್ಮಪದವನ್ನು ಅಪೇಕ್ಷಿಸದ ಧಾತು, ಆಯ್ಕೆ 3 ಕರ್ತೃಪದವನ್ನು ಅಪೇಕ್ಷಿಸುವಂಥ ಧಾತು, ಆಯ್ಕೆ 4 ಕರ್ತೃಪದವನ್ನು ಅಪೇಕ್ಷಿಸದ ಧಾತು. ಸೊ 4 ಆಯ್ಕೆಗಳಲ್ಲಿ ಯಾವುದು ಸರಿ ಉತ್ತರ? ಹಾಗಾದರೆ ಸಕರ್ಮಕ ಧಾತು ಅಂತಂದರೆ ಇಲ್ಲಿ ಕರ್ಮಪದವನ್ನು ಅಪೇಕ್ಷಿಸುವಂಥ ಧಾತು ಆಗಿರುತ್ತೆ. ಯಾವ ಪದ ಕರ್ಮಪದವನ್ನು ಅಪೇಕ್ಷಿಸುತ್ತೋ ಆ ಧಾತುವನ್ನು ನಾವು ಸಕರ್ಮಕ ಧಾತು ಅಂತ ಕರಿತೀವಿ. ಉದಾಹರಣೆಗೆ ತಿನ್ನು, ಬರೆ, ಕರೆ, ಹಾಡು, ಉಣ್ಣು ಇವೆಲ್ಲ ಪದಗಳನ್ನು ನಾವೇನಂತೀವಿ ಅಂದ್ರೆ ಸಕರ್ಮಕ ಧಾತು ಅಂತ ಕರಿತೀವಿ. ಹಾಗಾದರೆ ಇಲ್ಲಿ ಇನ್ನೊಂದು ಆಯ್ಕೆ ಕೊಟ್ಟಿದ್ದಾರೆ ನೋಡಿ, ಕರ್ಮಪದವನ್ನು ಅಪೇಕ್ಷಿಸಿದಂಥ ಧಾತು ಅಂತ ಕೊಟ್ಟಿದ್ದಾರೆ. ಅಪೇಕ್ಷಿಸುವ ಧಾತು ಸಕರ್ಮಕ ಆದರೆ ಯಾವ ಪದ ಕರ್ಮಪದವನ್ನು ಅಪೇಕ್ಷಿಸುವುದಿಲ್ಲವೋ ಆ ಧಾತುವನ್ನು ನಾವೇನಂತ ಕರಿತೀವಿ ಅಂದ್ರೆ ಅಕರ್ಮಕ ಅಂತ ಕರಿತೀವಿ. ಏನು? ಅಕರ್ಮಕ, ಅಕರ್ಮಕ ಧಾತು ಅಂತ ಕರಿತೀವಿ. ಹಾಗಾದರೆ ಇದಕ್ಕೆ ಉದಾಹರಣೆಗಳು ಯಾವುವು ಅಂದರೆ ಮಲಗು, ಓಡು, ಹೋಗು, ಬೀಳು ಇವೆಲ್ಲ ಪದಗಳು ಅಕರ್ಮಕ್ಕೆ ಧಾತುಗಳಿಗೆ ಸಂಬಂಧಿಸಿದಂಥ ಉದಾಹರಣೆಗಳು. ಸೊ ತಿಳ್ಕೊಂಡ್ರಲ್ಲ. ಸೊ ಕರ್ಮಪದವನ್ನು ಅಪೇಕ್ಷಿಸುವ ಧಾತುಗಳು ಸಕರ್ಮಕ ಧಾತುಗಳಾದರೆ ಕರ್ಮಪದವನ್ನು ಅಪೇಕ್ಷಿಸದ ಧಾತುಗಳು ಏನಾಗಿರ್ತಾವಂದ್ರೆ ಅಕರ್ಮಕಗಳಾಗಿರ್ತವೆ. ಪ್ರಶ್ನೆ 17, ಬಾಳಿಯಾನು ಪದದ ವ್ಯಾಕರಣಾಂಶ ಯಾವುದು ಅಂತ ಕೇಳ್ತಿದ್ದಾರೆ. ಬಾಳಿಯಾನು ಪದ. ಸೊ ಆಯ್ಕೆ 1 ನಿಷೇಧಾರ್ಥಕ, ಆಯ್ಕೆ 2 ಸಂಭವನಾರ್ಥಕ, ಆಯ್ಕೆ 3 ಪ್ರಶ್ನಾರ್ಥಕ, ಆಯ್ಕೆ 4 ವಿದ್ಯಾರ್ಥಕ. ಬಾಳಿಯಾನು ಎಂಬ ಪದ ವಿಶೇಷವಾಗಿ ನಾವು ವ್ಯಾಕರಣದಲ್ಲಿ ಇದನ್ನು ಸಂಭವನಾರ್ಥಕ ಅಂತ ಕರಿತೀವಿ. ಏನು? ಸಂಭವನಾರ್ಥಕ. ಹಾಗಾದರೆ ಇದೇ ಬಾಳಿಯಾನು ಪದ ನಿಷೇಧಾರ್ಥಕ ಆದರೆ ಹೇಗಿರುತ್ತೆ ಅಂದರೆ ಬಾಳನು ಅಂತ ಆಗತ್ತೆ, ಬಾಳನು. ವಿದ್ಯಾರ್ಥಕ ಅಂತಂದರೆ ಬಾಳಲಿ ಅಂತ ಆಗತ್ತೆ, ಬಾಳಲಿ. ವಿದ್ಯಾರ್ಥಕ ಅಂತಂದರೆ ಆಜ್ಞೆನ ಹೊರಡಿಸುವುದು ಅಥವಾ ಹಾರೈಸುವುದು, ಆಶೀರ್ವಾದಿಸುವುದು ಅಂತ ಅರ್ಥ ಆಗುತ್ತೆ. ಸೊ ಬಾಳಿಯಾನು ಎಂಬ ಪದ ಬಂದರೆ ಅದು ಸಂಭವನಾರ್ಥಕ ಆಗುತ್ತೆ. ಸೊ ಬಾಳು ಎಂಬ ಪದವನ್ನು ಏನು ಕೊಟ್ಟಿದ್ದಾರೆ? ಬಾಳಿಯಾನು ಅಂತ ಕೊಟ್ಟಿದ್ದಾರೆ. ಸೊ ಬಾಳಿಯಾನು ಆದರೆ ಅದು ಸಂಭವನಾರ್ಥಕ ಆಗುತ್ತೆ, ಬಾಳನು ಅಂತ ಬಂದರೆ ಅದು ನಿಷೇಧಾರ್ಥಕ ಆಗುತ್ತೆ, ಬಾಳಲಿ ಅಂತ ಬಂದರೆ ವಿದ್ಯಾರ್ಥಕ ಆಗುತ್ತೆ. ಅದೇ ರೀತಿಯಾಗಿ ಹೋಗು ಎಂಬ ಪದ, ಹೋಗು ಎಂಬ ಪದವನ್ನು ತೆಗೆದುಕೊಳ್ಳಿ. ನಿಷೇಧಾರ್ಥಕ ಅಂತ ಬಂದರೆ ಹೋಗನು ಅಂತಾಗತ್ತೆ, ಹೋಗನು. ಸಂಭವನಾರ್ಥಕ ಬಂದರೆ ಏನಂತಾಗತ್ತೆ? ಹೋದಾನು, ಹೋದಾನು. ಅದೇ ರೀತಿಯಾಗಿ ವಿದ್ಯಾರ್ಥಕ ಅಂತ ಬಂದರೆ ಹೋಗಲಿ ಅಂತಾಗತ್ತೆ. ಗೊತ್ತಾಯ್ತಲ್ಲ? ನಿಷೇಧಾರ್ಥಕ ಅಂತಂದರೆ ಹೋಗನು, ಅಲ್ಲಿ ಯಾವುದೇ ರೀತಿ ಕ್ರಿಯೆಗಳು ನಡೆಯುವುದಿಲ್ಲ, ಹೋಗನು. ಸಂಭವನಾರ್ಥಕ ಅಂದರೆ ಹೋದಾನು, ಹೋಗಬಹುದು, ಭವಿಷ್ಯತ್ ಕಾಲದಲ್ಲಿ ಬರುವಂಥ ಒಂದು ಪದವಾಗಿರುತ್ತೆ. ವಿದ್ಯಾರ್ಥಕ ಅಂದರೆ ಹೋಗಲಿ ಅಂದರೆ ಹಾರೈಸುವುದು, ಆಜ್ಞಿಸುವುದು, ಆಶೀರ್ವದಿಸುವುದು, ಅಪ್ಪಣೆ ಕೊಡುವುದು. ಸೊ ಈ ರೀತಿ ಪದಗಳನ್ನೆಲ್ಲ ಏನು ಮಾಡ್ತಾವಂದರೆ ವಿದ್ಯಾರ್ಥಕ ಆಗಿರ್ತವೆ. ಪ್ರಶ್ನೆ 18, ಕೆಳಗಿನಗಳಲ್ಲಿ ದ್ವಿರುಕ್ತಿಗೆ ಉದಾಹರಣೆಯಾಗಿರುವ ಪದ ಅಂತ ಕೇಳಿದ್ದಾರೆ. ಸೊ ಕೆಳಗೆ ಯಾವ ಒಂದು ಪದ ದ್ವಿರುಕ್ತಿಗೆ ಉದಾಹರಣೆಯಾಗಿದೆ? ಹುಳು ಹುಪ್ಪಡಿ, ರಪರಪನೆ, ಬಟ್ಟ ಬಯಲು, ಪರಪರನೆ. ಸೊ ನಾಲ್ಕು ಆಯ್ಕೆಗಳಲ್ಲಿ ಯಾವುದು ಸರಿ ಉತ್ತರ? ಹಾಗಾದರೆ ದ್ವಿರುಕ್ತಿ ಅಂದ್ರೇನು? ಒಂದು ಶಬ್ದವನ್ನು ಎರಡು ಸಾರಿ ಉಚ್ಚರಿಸುವುದು. ಹಾಗಾದರೆ ಇಲ್ಲಿ ಒಂದು ಶಬ್ದವನ್ನು ಎರಡು ಸಾರಿ ನಾವೆಲ್ಲಿ ಉಚ್ಚರಿಸಿದ್ವಿ? ಎಲ್ಲ ನಾಲ್ಕು ಆಯ್ಕೆಗಳಲ್ಲಿಯೂ ಕೂಡ ನಾವೇನು ಮಾಡಿವಿ ಅಂದರೆ ಒಂದು ಶಬ್ದವನ್ನು ಎರಡು ಸಾರಿ ಏನು ಮಾಡಿವಿ ಅಂದರೆ ಉಚ್ಚರಿಸಿವಿ. ಆದರೆ ಅದಕ್ಕೊಂದು ಅರ್ಥವಿರಬೇಕು, ಅರ್ಥವಿದ್ರೆ ಮಾತ್ರ ಅದು ದ್ವಿರುಕ್ತಿ ಆಗಿರುತ್ತೆ. ಯಾವುದು ಹಾಗಾದರೆ? ಆಯ್ಕೆ 3, ಬಟ್ಟ ಬಯಲು. ಇದೇನಾಗಿರುತ್ತೆ ಅಂದ್ರೆ ದ್ವಿರುಕ್ತಿ ಆಗಿರುತ್ತೆ. ವಿಶೇಷವಾದಂಥ ದ್ವಿರುಕ್ತಿಗಳಿಗೆ ಉದಾಹರಣೆಗಳಂತಂದರೆ ಕಟ್ಟಕಡೆಯ, ತುತ್ತ ತುದಿ, ಹೀಗೆ ಬಟ್ಟ ಬಯಲು ಅಂತಾಗತ್ತೆ. ಸಾಮಾನ್ಯವಾಗಿ ದ್ವಿರುಕ್ತಿ ಪದಗಳಂದರೆ ಬೇಗ ಬೇಗ, ನಿಲ್ಲು ನಿಲ್ಲು, ಈ ರೀತಿ ಪದಗಳೇನಾಗ್ತವಂದರೆ ದ್ವಿರುಕ್ತಿಗೆ ಉದಾಹರಣೆ ಆಗಿರುತ್ತೆ. ಸೊ ಒಂದು ಶಬ್ದವನ್ನು ಎರಡು ಸಾರಿ ಉಚ್ಚರಿಸುವುದನ್ನು ನಾವು ದ್ವಿರುಕ್ತಿ ಅಂತ ಕರಿತೀವಿ. ಸಾಮಾನ್ಯ ದ್ವಿರುಕ್ತಿಗಳಾಗಿರ್ತವಂದರೆ ಬೇಗ ಬೇಗ, ನಿಲ್ಲು ನಿಲ್ಲು, ಇವು ಸಾಮಾನ್ಯ ಪದಗಳಾಗಿದ್ದರೆ, ವಿಶೇಷವಾದಂಥ ದ್ವಿರುಕ್ತಿಗಳಿಗೆ ಉದಾಹರಣೆ ಕೊಡಬೇಕಂದ್ರೆ ಬಟ್ಟ ಬಯಲು, ತುತ್ತ ತುದಿ, ಕಟ್ಟ ಕಡೆಯ, ಇವೆಲ್ಲ ವಿಶೇಷವಾದಂಥ ದ್ವಿರುಕ್ತಿಗಳಿಗೆ ಉದಾಹರಣೆ. ಹಾಗಾದರೆ ಇಲ್ಲಿ ಹುಳು ಹುಪ್ಪುಡಿ ಅಂತ ಕೊಟ್ಟಿದ್ದಾರಲ್ಲ, ಸೊ ಈ ಪದ ಯಾವುದು ಅಂತ ನೋಡೋಕೆ ಬಂದರೆ ಇದೊಂದು ಜೋಡು ನುಡಿ. ಜೋಡು ನುಡಿ, ಹುಳ ಹುಪ್ಪುಡಿ, ಇದು ಜೋಡು ನುಡಿ ಅಂತಾಗುತ್ತೆ. ಅಂದರೆ ಇಲ್ಲಿ ಮೊದಲನೆಯ ಒಂದು ಪದಕ್ಕೆ ಅರ್ಥವಿರುತ್ತೆ, ಎರಡನೇ ಪದಕ್ಕೆ ಏನೇ ಇರೋದಿಲ್ಲ ಅಂದ್ರೆ ಅರ್ಥ ಇರುವುದಿಲ್ಲ. ಅಂಥವಕ್ಕೆ ನಾವು ಜೋಡಿ ನುಡಿ ಅಂತ ಕರಿತೀವಿ. ಹುಳ ಹುಪ್ಪುಡಿ, ಹುಳ ಅನ್ನೋದಕ್ಕೆ ಅರ್ಥ ಅದ, ಹುಪ್ಪುಡಿ ಅನ್ನೋದಕ್ಕೆ ಏನಾದರೂ ಅರ್ಥ ಅದಾನ? ಇಲ್ಲ. ಹೀಗಾಗಿ ಜೋಡು ನುಡಿಗಳಂತಂದ್ರೆ ಹುಳ ಹುಪ್ಪುಡಿ ಇರ್ಬೋದು, ರೊಟ್ಟಿ ಗಿಟ್ಟಿ, ನೀರು ಗೀರು, ಮನೆ ಮಾರು, ಇವೆಲ್ಲ ಪದಗಳು ಏನಾಗ್ತಾವಂದ್ರೆ ಜೋಡು ನುಡಿಗೆ ಉದಾಹರಣೆಗಳಾಗಿರ್ತವೆ. ಸೊ ಪ್ರತಿಯೊಂದು ಎಕ್ಸಾಮ್ಸಲ್ಲೂ ಕೂಡ ಈ ರೀತಿ ದ್ವಿರುಕ್ತಿ ಇರ್ಬೋದು, ಜೋಡು ನುಡಿ, ಅನುಕರಣಾವ್ಯಯ ಇರ್ಬೋದು, ಈ ವ್ಯಾಕರಣ ಅಂಶಗಳ ಕುರಿತು ಪ್ರಶ್ನೆಗಳನ್ನು ಕೇಳೇ ಕೇಳ್ತಾರೆ. ಸೊ TETಯಿಂದ ಹಿಡಿದು ಅಂದರೆ PCಯಿಂದ DCವರೆಗಿನ ಎಲ್ಲ ಹುದ್ದೆಗಳ ಒಂದು ನೇಮಕಾತಿಯಲ್ಲೂ ಕೂಡ ಕನ್ನಡ ವ್ಯಾಕರಣಕ್ಕೆ ಸಂಬಂಧಪಟ್ಟಂತೆ ದ್ವಿರುಕ್ತಿ, ಅನುಕರಣಾವ್ಯಯ ಇರ್ಬೋದು, ಜೋಡು ನುಡಿ, ನುಡಿಗಟ್ಟು, ಸೊ ಈ ವಿಷಯಗಳ ಕುರಿತು ಪ್ರಶ್ನೆಗಳನ್ನು ಕೇಳೇ ಕೇಳ್ತಾರೆ. ಸೊ ಸರಿಯಾಗಿ ನೆನ್ಪಿಟ್ಕೊಳ್ಳಿ. ಜೋಡು ನುಡಿ ಅಂದರೆ ಮೊದಲನೇ ಒಂದು ಪದಕ್ಕೆ ಮಾತ್ರ ಅರ್ಥ ಇರುತ್ತೆ, ಎರಡನೇ ಪದಕ್ಕೆ ಅರ್ಥ ಇರುವುದಿಲ್ಲ. ರೊಟ್ಟಿಗಿಟ್ಟಿ, ನೀರುಗೀರು, ಮನೆ ಮಾರು, ಹುಳ ಹುಪ್ಪಡಿ ಇವೆಲ್ಲ ಏನಾಗುತ್ತವೆ ಅಂದ್ರೆ ಜೋಡು ನುಡಿಗೆ ಉದಾಹರಣೆಗಳಾಗಿರ್ತಾವೆ. ಹಾಗಾದರೆ ಇಲ್ಲಿ ಎರಡನೇ ಆಯ್ಕೆ ಇದೆ, ಪರಪರನೆ ಮತ್ತು ರಪರಪನೆ. ಸೊ ಎರಡು ಆಯ್ಕೆ, ಎರಡನೇದ್ದು ಮತ್ತು ನಾಲ್ಕನೇದ್ದು. ಸೊ ಇವು ಯಾವ ಒಂದು ವ್ಯಾಕರಣ ಅಂಶಕ್ಕೆ ಸಂಬಂಧಿಸ್ತವಂದರೆ ಇವು ಅನುಕರಣಾವ್ಯಯ ಆಗಿರುತ್ತೆ. ಪರಪರನೆ ಅಂದರೆ ಇಲ್ಲಿ ಎರಡೂ ಪದಗಳಿಗೂ ಕೂಡ ಅರ್ಥ ಇರುವುದಿಲ್ಲ, ಆದರೂ ಕೂಡ ಇವುಗಳ ಧ್ವನಿ ವಿಶೇಷಗಳನ್ನು ಕೇಳುವಂತಹ ಮತ್ತೆ ಮತ್ತೆ ಅನುಕರಣೆ ಮಾಡಿ ಹೇಳುವಂಥ ಪದಗಳಿವಾಗಿರ್ತಾವೆ. ಪದಗಳಿಗೆ ಏನಾಗಿರ್ತಾವೆ ಅಂದ್ರೆ ಅರ್ಥ ಇರುವುದಿಲ್ಲ, ಆದರೆ ಧ್ವನಿ ವಿಶೇಷಣಗಳನ್ನು ಕೇಳುವಂತೆಯೇ ಮತ್ತೆ ಮತ್ತೆ ಅನುಕರಣೆ ಮಾಡಿ ಹೇಳುವಂಥ ಪದಗಳಾಗಿರ್ತಾವೆ. ಅವಂದರೆ ಅನುಕರಣಾವ್ಯಯಗಳು. ರಪರಪನೆ, ಪರಪರನೆ, ಜಿಟಿ ಜಿಟಿ, ಥಳಥಳ. ಸೊ ವಿಶೇಷವಾಗಿ ಉತ್ತರ ಕರ್ನಾಟಕದಲ್ಲಿ ಮಳೆ ಬರುವಾಗ ಇವೇನು ಸಣ್ಣ ಸಣ್ಣ ಮಳೆ ಬರ್ತಿದ್ದಾರೆ, ಜಿಟಿ ಜಿಟಿ ಮಳೆ ಹತ್ಬಿಟ್ಟೈತಪ್ಪ ನಮ್ಮ ಕಡೆ ಅಂತ ಹೇಳ್ತಾರೆ. ಸೊ ಈ ಜಿಟಿ ಜಿಟಿ ಎಂಬ ಪದ ಏನು ಸೂಚಿಸ್ತದೆ ಅಂದರೆ ಅನುಕರಣಾವ್ಯಯ ಆಗಿರುತ್ತೆ. ಹಾಗಾದರೆ ಹುಳು ಹುಪ್ಪಡಿ ಅನ್ನೋದು ಜೋಡು ನುಡಿ, ರಪರಪನೆ ಪರಪರನೆ ಅನ್ನೋದು ಅನುಕರಣಾವ್ಯಯ, ಬಟ್ಟ ಬಯಲು ಅಂತಂದ್ರೆ ಏನಾಗಿರುತ್ತೆ ಅಂದ್ರೆ ದ್ವಿರುಕ್ತಿಯಾಗಿರುತ್ತೆ. ಸೊ ಪ್ರಶ್ನೆ 19, ಮೂಗಿನ ಮೇಲೆ ಬೆರಳಿಡು ಈ ನುಡಿಗಟ್ಟಿನ ಅರ್ಥ ಏನು ಅಂತ ತಿಳಿಸ್ರಿ ಅಂತ ಹೇಳಿದ್ದಾರೆ. ಮೂಗಿನ ಮೇಲೆ ಬೆರಳಿಡು, ಸೊ ಈ ನುಡಿಗಟ್ಟಿನ ಅರ್ಥ ಏನು? ಆಯ್ಕೆ 1 ಆಶ್ಚರ್ಯ ಪಡುವ, ಆಯ್ಕೆ 2 ದುಃಖ ಪಡುವ, ಆಯ್ಕೆ 3 ಕೋಪಗೊಳ್ಳು, ಆಯ್ಕೆ 4 ಬೇಸರ ಮಾಡಿಕೊ. ಸೊ 4 ಆಯ್ಕೆಗಳಲ್ಲಿ ಮೂಗಿನ ಮೇಲೆ ಬೆರಳು ಇಡು ಈ ಒಂದು ನುಡಿಗಟ್ಟಿನ ಅರ್ಥ ಏನು ಅಂತ ನೋಡೋಕೆ ಬಂದರೆ, ಮೊದಲನೇ ಆಯ್ಕೆ ಆಶ್ಚರ್ಯ ಪಡುವಂಥ ಅರ್ಥ. ಸೊ ವಿಶೇಷವಾಗಿ ನುಡಿಗಟ್ಟಿನ ಮೇಲೆ ಪ್ರಶ್ನೆಗಳನ್ನು ಕೇಳೇ ಕೇಳ್ತಾರೆ. ಹೀಗಾಗಿ ಒಂದಿಷ್ಟು ನುಡಿಗಟ್ಟುಗಳ ಅರ್ಥಗಳನ್ನು ತಿಳ್ಕೊಂಡ್ರೆ ನೀವಿಲ್ಲಿ ಸರಳವಾಗಿ ಏನು ಮಾಡ್ಬೋದಂದರೆ ಪ್ರಶ್ನೆಗಳಿಗೆ ಉತ್ತರಿಸ್ಬೋದು. ಒಗ್ಗರಣೆ ಹಾಕು ಅಂದರೆ ಅತಿಶಯವಾಗಿ ಹೇಳು, ಒಡಕು ಬಾಯಿ ಅಂದರೆ ವಿವೇಕವಿಲ್ಲದೆ ಮಾತಾಡು, ಒಣ ಹರಟೆ ಅಂದರೆ ಪೊಳ್ಳು ಮಾತುಗಳಿಂದ ಕೂಡಿದ ಹರಟೆ, ಓರೆಗೆ ಹಚ್ಚು ಅಂದರೆ ಚೆನ್ನಾಗಿ ಪರೀಕ್ಷಿಸು, ಕಂತೆ ಪುರಾಣ ಅಂದರೆ ಯಾರಿಗೂ ಬೇಡವಾದ ಹಳೆಯ ವಿಚಾರ, ಕಂತೆ ಬಿಚ್ಚು ಅಂದರೆ ಸುಳ್ಳಾದ ವಿಷಯವನ್ನು ಹೇಳತೊಡಗುವುದು, ಕಡಿದು ತೋರಣ ಕಟ್ಟು ಅಂದರೆ ಶಿಕ್ಷಿಸು, ಕಣ್ಣಲ್ಲಿ ಕಣ್ಣಿಟ್ಟು ನೋಡು ಅಂದರೆ ಬಹಳ ಎಚ್ಚರಿಕೆಯಿಂದ ನೋಡು. ಕಣ್ಣೊರೆಸು ಅಂದರೆ ಸಮಾಧಾನ ಮಾಡು. ಕನ್ನಡಿ ಒಳಗಿನ ಗಂಟು ಅಂದರೆ ಅಸಭ್ಯವಾದದ್ದು ಅಂತ ಅರ್ಥ. ಸೊ ಇದಿಷ್ಟು ಒಂದಿಷ್ಟು ಪ್ರಮುಖವಾದಂಥ ನುಡಿಗಟ್ಟುಗಳು. ಇನ್ನೂ ಹೆಚ್ಚಿನವಾದಂಥ ನುಡಿಗಟ್ಟುಗಳನ್ನು ನೀವೇನು ಮಾಡಬೇಕಂದ್ರೆ ನೋಡಬೇಕು, ಅದರ ಅರ್ಥಗಳ ಏನು ಇದ್ದಾವೆ ಅನ್ನೋದನ್ನು ಕೂಡ ತಿಳ್ಕೋಬೇಕು. ಸಾಮಾನ್ಯವಾಗಿ ಕಡ್ಡಾಯ ಕನ್ನಡ ಒಂದು ಪ್ರಶ್ನೆ ಪತ್ರಿಕೆಯಲ್ಲಿ ತೀರಾ ಒಳ ಅರ್ಥಗಳು ಇರುವಂತಹ ನುಡಿಗಟ್ಟುಗಳನ್ನು ಕೊಟ್ಟಿರುವುದಿಲ್ಲ. ಸಾಮಾನ್ಯವಾಗಿ ನೋಡಿದರೆ ಅರ್ಥ ಆಗುವಂತಹ ನುಡಿಗಟ್ಟುಗಳನ್ನು ಕೊಟ್ಟಿರ್ತಾರೆ. ಸೊ ನೀವು ಸುಲಭವಾಗಿ ಅಲ್ಲಿ ಗುರುತಿಸಬಹುದು. ಸೊ ಈ ರೀತಿ ನುಡಿಗಟ್ಟುಗಳನ್ನು ಹೆಚ್ಚಿನ ಒಂದು ಅಭ್ಯಾಸವನ್ನು ನೀವೇನು ಮಾಡಬೇಕಂದ್ರೆ ಮಾಡಬೇಕಾಗತ್ತೆ. ಸೊ ಪ್ರಶ್ನೆ 20, ಕೆಳಗಿನಗಳಲ್ಲಿ ಸಜಾತಿಯ ಸಂಯುಕ್ತಾಕ್ಷರ ಪದ ಗುರುತಿಸಿ ಅಂತ ಹೇಳಿದ್ದಾರೆ. ಸೊ ಈ ಕಡೆಗೆ ಕೊಟ್ಟಂಥ ಒಂದು 4 ಆಯ್ಕೆಗಳಲ್ಲಿ ಸಜಾತಿ ಸಂಯುಕ್ತಾಕ್ಷರ ಪದ ಯಾವುದು ಅಂತ ಕೇಳಿದ್ದಾರೆ. ಅಕ್ಷರ, ವಸ್ತ್ರ, ಶಿಕ್ಷಕ, ಚಿಕ್ಕಪ್ಪ. ಸೊ 4 ಆಯ್ಕೆಗಳಲ್ಲಿ ಸಜಾತಿ ಸಂಯುಕ್ತಾಕ್ಷರ ಪದ ಯಾವುದು ಅಂತ ಕೇಳಿದ್ದಾರೆ. ಸೊ ಉತ್ತರ ಬಂದ್ಬಿಟ್ಟು ಚಿಕ್ಕಪ್ಪ. ಚಿಕ್ಕಪ್ಪ ಅನ್ನೋದು ಸರಿಯಾದ ಉತ್ತರ. ಹಾಗಾದರೆ ಈ ಸಜಾತಿ ಸಂಯುಕ್ತಾಕ್ಷರ ಅಂದರೆ ಏನು ಅಂತಂದರೆ ಒಂದೇ ಜಾತಿಯ ಎರಡು ವ್ಯಂಜನಗಳು, ಒಂದೇ ಜಾತಿಯ ಎರಡು ವ್ಯಂಜನಗಳು ಸೇರಿದರೆ, ಒಟ್ಟಿಗೆ ಸೇರಿದರೆ ಅವುಗಳನ್ನು ನಾವು ಸಜಾತಿ ಸಂಯುಕ್ತಾಕ್ಷರ ಅಂತ ಕರಿತೀವಿ. ವಿಜಾತಿ ಸಂಯುಕ್ತಾಕ್ಷರ ಅಂದರೆ ಬೇರೆ ಬೇರೆ ಜಾತಿಯ ಎರಡು ಅಥವಾ ಹೆಚ್ಚಿನ ಒಂದು ವ್ಯಂಜನಗಳು ಸೇರಿ ಆಗುವಂಥ ಪದಕ್ಕೆ ವಿಜಾತಿ ಅಂತ ಕರಿತೀವಿ. ಸಜಾತಿ ಅಂದ್ರೇನು? ಒಂದೇ ಜಾತಿಯ ಎರಡು ವ್ಯಂಜನಗಳು ಸೇರಿ ಆಗುವಂಥ ಪದ, ಅದು ಏನಾಗದಂದರೆ ಚಿಕ್ಕಪ್ಪ, ಅಮ್ಮ, ಅಕ್ಕ, ಅಪ್ಪ. ಸೊ ಇವೆಲ್ಲ ಪದಗಳು ಏನಾಗ್ತವಂದ್ರೆ ಸಜಾತಿ ಸಂಯುಕ್ತಾಕ್ಷರಗಳು. ವಿಜಾತಿಗೆ ಅಕ್ಷರ ಇರ್ಬೋದು, ವಸ್ತ್ರ, ಶಿಕ್ಷಕ, ಈ ರೀತಿ ಎಲ್ಲ ಪದಗಳು ವಿಜಾತಿಗೆ ಸಂಬಂಧಪಟ್ಟಂತಹ ಅಕ್ಷರಗಳಾಗಿರ್ತಾವೆ. ಸೊ ಪ್ರಶ್ನೆ 21, ಕಾವ್ಯವನ್ನು ಓದುವಾಗ ಅರ್ಥ ಕೆಡದಂತೆ ನಿಲ್ಲುವಂಥ ಸ್ಥಳ. ಕಾವ್ಯವನ್ನು ಓದುವಾಗ ಅರ್ಥ ಕೆಡದಂತೆ ನಿಲ್ಲುವ ಸ್ಥಳ. ಸೊ ಅದಕ್ಕೆ ಪ್ರಾಸ ಅಂತೀವೋ, ಅನುಪ್ರಾಸ ಅಂತೀವೋ, ಯತಿ ಅಂತೀವೋ, ಲಯ ಅಂತೀವೋ. ಸೊ 4 ಆಯ್ಕೆಗಳನ್ನು ಅವ್ರು ಕೊಟ್ಟಿದ್ದಾರೆ. ಪ್ರಾಸನೋ, ಅನುಪ್ರಾಸನೋ, ಯತಿಯೋ, ಲಯೋ. ಸೊ 4 ಆಯ್ಕೆಗಳಲ್ಲಿ ಯಾವುದು ಸರಿಯಾದ ಉತ್ತರ ಅಂತ ನೋಡೋಕೆ ಬಂದರೆ ಯತಿ, ಮೂರನೇ ಒಂದು ಆಯ್ಕೆ ಸರಿಯಾದ ಉತ್ತರ. ಕಾವ್ಯವನ್ನು ಓದುವಾಗ ಅರ್ಥ ಕೆಡದಂತೆ ಅಲ್ಲಲ್ಲಿ ನಾವು ನಿಂತು ಓದ್ತೀವಿ. ಸೊ ಆ ಒಂದು ಸ್ಥಳಕ್ಕೆ ನಾವೇನಂತ ಕರಿತೀವಿ ಅಂದರೆ ಯತಿ ಅಂತ ಕರಿತೀವಿ. ವಿಶೇಷವಾಗಿ ಕವಿರಾಜ ಮಾರ್ಗಕಾರ ಶ್ರೀ ವಿಜಯ ಯತಿ ಎಂಬುದು ಉಸಿರ್ತಾಣಂ ಎಂಬ ಒಂದು ಹೇಳಿಕೆಯನ್ನು ಕೊಡ್ತಾನೆ. ಯತಿ ಅಂದರೆ ಏನಂದರೆ, ಯತಿ ಎಂಬುದು ಉಸಿರ್ತಾಣಂ. ಎಲ್ಲಿ ನಾವು ಓದುವಾಗ ಉಸಿರನ್ನು ನಿಲ್ಲಿಸಿ ಮತ್ತೆ ಓದೋಕ್ಕೆ ಪ್ರಾರಂಭ ಮಾಡ್ತೀವೋ ಆ ಒಂದು ಸ್ಥಳಕ್ಕೆ ನಾವು ಏನಂತ ಕರಿತೀವಿ ಅಂದರೆ ಯತಿ ಅಂತ ಕರಿತೀವಿ. ಸೊ ಇತ್ತೀಚಿನ ದಿನಗಳಲ್ಲಿ ಒಂದಿಷ್ಟು ವ್ಯಾಕರಣದ ಅಂಶಗಳನ್ನು ಆಳವಾಗಿ ಪ್ರಶ್ನೆಗಳನ್ನು ಕೇಳ್ತಿದ್ದಾರೆ. ಸೊ ಈ ಒಂದು ಸಾಲನ್ನು ಕೊಟ್ಟು, ಅಂದರೆ ಯತಿ ಎಂಬುದು ಉಸಿರ್ತಾಣಂ ಎಂಬ ಸಾಲನ್ನು ಕೊಟ್ಟು ಇದನ್ನು ಹೇಳಿದ ಕವಿ ಯಾರು ಅಂತ ಕೇಳ್ಬೋದು. ಇದನ್ನು ಹೇಳಿದ್ದು ಶ್ರೀ ವಿಜಯ, ಕವಿರಾಜ ಮಾರ್ಗಕಾರನಾದಂಥ ಶ್ರೀ ವಿಜಯ. ಕವಿರಾಜ ಮಾರ್ಗದಲ್ಲಿ ಯತಿಯ ಕುರಿತು ಬಹಳ ವಿಶೇಷವಾದಂಥ ವಿಚಾರಧಾರೆಗಳನ್ನು ಅಲ್ಲಿ ಶ್ರೀ ವಿಜಯ ಚರ್ಚೆಯನ್ನು ಮಾಡಿದ್ದಾನೆ. ಸೊ ಕಾವ್ಯವನ್ನು ಓದುವಾಗ ಅರ್ಥ ಕೆಡದಂತೆ ನಿಲ್ಲುವಂಥ ಸ್ಥಳಕ್ಕೆ ನಾವೇನಂತ ಕರಿತೀವಿ ಅಂದರೆ ಯತಿ ಅಂತ ಕರಿತೀವಿ. ಪ್ರಶ್ನೆ 22, ಒಂದನೇ ನಾಗವರ್ಮನು ಬರೆದಿರುವಂತಹ ಕನ್ನಡದ ಪ್ರಸಿದ್ಧ ಛಂದಸ್ಸಿನ ಕೃತಿ ಯಾವುದು ಅಂತ ಕೇಳಿದ್ದಾರೆ. ಒಂದನೇ ನಾಗವರ್ಮ ಬರೆದಿರುವಂತಹ ಕನ್ನಡದ ಪ್ರಸಿದ್ಧ ಛಂದಸ್ಸಿನ ಕೃತಿ. ಆಯ್ಕೆ 1 ಶಬ್ದಮಣಿ ದರ್ಪಣ, ಆಯ್ಕೆ 2 ಛಂದೋಬುಧಿ, ಆಯ್ಕೆ 3 ಛಂದಸ್ವರೂಪ, ಆಯ್ಕೆ 4 ಕಾವ್ಯಾಲಂಕಾರ. ಸೊ 4 ಆಯ್ಕೆಗಳಲ್ಲಿ ಒಂದನೇ ನಾಗವರ್ಮನು ಬರೆದಂತಹ ಛಂದಸ್ಸಿನ ಕೃತಿ ಯಾವುದಂದರೆ ಛಂದೋಬುಧಿ. ಒಂದನೇ ನಾಗವರ್ಮ ಬರೆದಂಥದ್ದು ಛಂದೋಬುಧಿ. ಹಾಗಾದರೆ ಶಬ್ದಮಣಿ ದರ್ಪಣ ಯಾರ್ದಂದರೆ ಕೇಶಿರಾಜ ಬರೆದಂಥದ್ದು. ಹಾಗೆ ಛಂದಸ್ವರೂಪ ಅನ್ನೋದು ಟಿ.ವಿ. ವೆಂಕಟಾಚಲಶಾಸ್ತ್ರಿಯವರು ಬರೆದಂಥದ್ದು. ಕಾವ್ಯಾಲಂಕಾರ ಭಾಮಹ ಬರೆದದ್ದು, ಭಾಮಹ ಬರೆದಂತಹ ಒಂದು ಕೃತಿ. ಸೊ ಛಂದೋಬುಧಿ ಅನ್ನೋದು ಒಂದನೇ ನಾಗವರ್ಮ ಬರೆದ್ರೆ, ಶಬ್ದಮಣಿ ದರ್ಪಣವನ್ನು ಕೇಶಿರಾಜ ಬರೀತಾನೆ, ಛಂದಸ್ವರೂಪವನ್ನು ಟಿ.ವಿ. ವೆಂಕಟಾಚಲ ಶಾಸ್ತ್ರಿಯವರು ಬರೀತಾರೆ, ಕಾವ್ಯಾಲಂಕಾರವನ್ನು ಭಾಮಹ ಬರೀತಾನೆ. ಛಂದೋಬುಧಿ ಅಂತ ಬಂದರೆ ಅದು ಒಂದನೇ ನಾಗವರ್ಮ ಬರೆದಂತಹ ಛಂದಸ್ಸಿನ ಕೃತಿ. ಛಂದೋ ವಿಚ್ಛತಿ ಅಂತ ಬರುತ್ತೆ, ಛಂದೋ ವಿಚ್ಛತಿ. ಸೊ ಇದನ್ನು ಬರೆದಂತಹ ವ್ಯಕ್ತಿ ಯಾರಂದರೆ ಎರಡನೇ ನಾಗವರ್ಮ, ಎರಡನೇ ನಾಗವರ್ಮ. ಸೊ ಒಂದನೇ ನಾಗವರ್ಮ ಛಂದೋಬುಧಿ ಅಂತ ಬರೆದ್ರೆ ಎರಡನೇ ನಾಗವರ್ಮ ಛಂದೋವಿಚ್ಛತಿ ಅಂತ ಬರೆದಿದ್ದಾನೆ. ಸೊ ಇದು ಕೂಡ ಬಹಳ ವಿಶೇಷವಾದಂಥ ಛಂದಸ್ಸಿನ ಕೃತಿ. ಸೊ ನಿಮ್ಗೆ ಹೆಚ್ಚಿನ ಅಧ್ಯಯನಕ್ಕಿರಲಿ ಅಂತ ಹೇಳ್ತಿದ್ದೀನಿ. ಛಂದೋಬುಧಿಯನ್ನು ಒಂದನೇ ನಾಗವರ್ಮ ಬರೆದ್ರೆ ಛಂದೋವಿಚ್ಛತಿ ಅನ್ನೋದನ್ನು ಎರಡನೇ ನಾಗವರ್ಮ ಬರೀತಾನೆ. ಸೊ ಮುಂದಿನ ಪ್ರಶ್ನೆ, ಕಚೇರಿಗಳಲ್ಲಿ ಮೊಬೈಲ್ ಫೋನ್ಗಳನ್ನು ನಿಷೇಧಿಸಲಿ ಈ ವಾಕ್ಯದ ವ್ಯಾಕರಣ ಅಂಶ ಕೇಳಿದ್ದಾರೆ. ಕಚೇರಿಗಳಲ್ಲಿ ಮೊಬೈಲ್ ಫೋನ್ಗಳನ್ನು ನಿಷೇಧಿಸಲಿ ಈ ಒಂದು ವಾಕ್ಯದ ವ್ಯಾಕರಣಾಂಶ ಏನು? ವಿದ್ಯಾರ್ಥಕ, ಸಂಭವನಾರ್ಥಕ, ನಿಷೇಧಾರ್ಥಕ ಮತ್ತು ಕಾನೂನಾತ್ಮಕ. ಸೊ ವಿಶೇಷವಾಗಿ ಗ್ರಾಮರ್ನ ಸರಿಯಾಗಿ ಓದದೇ ಇದ್ದರೂ ಒಂದು ನಿಷೇಧಾರ್ಥಕ ಎಂಬ ಆಯ್ಕೆಯನ್ನು ಒತ್ಬೋದು ಅಥವಾ ಕಾನೂನಾತ್ಮಕ ಅನ್ನೋ ಆಯ್ಕೆಯನ್ನು ಹಾಕ್ಬೋದು. ಆದರೆ ಇಲ್ಲಿ ಸರಿಯಾಗಿ ಗಮನಿಸಿ, ನಿಮ್ಗಾಗಲೇ ಹೇಳಿದೆ, ನಿಷೇಧಿಸಲಿ ಎಂಬ ವರ್ಡನ್ನು ನಾವಿಲ್ಲಿ ಸರಿಯಾಗಿ ನೋಡಬೇಕು. ನಿಷೇಧಿಸಲಿ, ನಿಷೇಧಿಸಲಿ ಅಂತ ಬಂದರೆ ಅದು ವಿದ್ಯಾರ್ಥಕ ಆಗುತ್ತೆ. ಸೊ ಆಪ್ಷನ್ 1 ಏನಾಗುತ್ತೆ ಅಂದರೆ ಸರಿಯಾದ ಉತ್ತರ ಆಗುತ್ತೆ. ಅಂದರೆ ಆಜ್ಞೆಯನ್ನು ಹೊರಡಿಸೋದು. ನಾ ಏನಂದೆ, ವಿದ್ಯಾರ್ಥಕ ಅಂದರೆ ಆಜ್ಞೆಯನ್ನು ಹೊರಡಿಸೋದು, ಅಪ್ಪಣೆಯನ್ನು ಕೊಡೋದು, ಆಶೀರ್ವದಿಸುವುದು ಅಥವಾ ಹಾರೈಸುವುದು. ಸೊ ಈ ಥರದ ಭಾವಗಳು ಏನಾದರೂ ಪದಗಳಲ್ಲಿ ಇದ್ದರೆ ಅದನ್ನು ನಾವು ವಿದ್ಯಾರ್ಥಕ ಅಂತ ಕರಿತೀವಿ. ಹಾಡಲಿ, ಬೇಡಲಿ, ಹೋಗಲಿ, ಮಾಡಲಿ, ಇವೆಲ್ಲ ಪದಗಳು ವಿದ್ಯಾರ್ಥಕಗಳಾಗಿರ್ತವೆ. ಸೊ ಹೀಗಾಗಿ ನಿಷೇಧಿಸಲಿ ಅಂತ ಬಂದರೆ, ಅಂದರೆ ಅಲಿ ಎಂಬ ಪದ ಕೊನೆಯಲ್ಲಿ ಬಂದರೆ ಅದನ್ನು ನಾವು ವಿದ್ಯಾರ್ಥಕ ಅಂತ ಕರಿತೀವಿ. ಸೊ ಈಗ ಆಲ್ರೆಡಿ ಸಂಭವನಾರ್ಥಕ ಅಂತ ನೋಡಿದ್ದೀವಿ, ಮತ್ತು ನಿಷೇಧಾರ್ಥಕ ಅಂದರೆ ಏನು ಅಂತ ನೋಡಿದ್ದೀವಿ. ಸೊ ಅವೆರಡೂ ವಿಷಯಗಳ ತಿಳ್ಕೊಂಡಿದ್ರಿಂದ ನೆಕ್ಸ್ಟ್ ಪ್ರಶ್ನೆಗೆ ಹೋಗ್ತೇನೆ. ಸೊ ಪ್ರಶ್ನೆ 25, ಚಕ್ರಪಾಣಿ ಈ ಪದದ ಚಕ್ರಪಾಣಿ. ಸೊ ಪ್ರಶ್ನೆ 25, ಚಕ್ರಪಾಣಿ ಈ ಪದವು ಈ ಸಮಾಸಕ್ಕೆ ಉದಾಹರಣೆ. ತತ್ಪುರುಷ ಸಮಾಸ, ಕರ್ಮಧಾರೆ ಸಮಾಸ, ಅಂಶಿ ಸಮಾಸ, ಬಹುರ್ವಿ ಸಮಾಸ. ಸೊ ನಾಲ್ಕು ಆಯ್ಕೆಗಳಲ್ಲಿ ಚಕ್ರಪಾಣಿ ಎಂಬ ಪದ ಯಾವ ಸಮಾಸಕ್ಕೆ ಉದಾಹರಣೆಯಾಗಿದೆ? ಉತ್ತರ ಬಂದ್ಬಿಟ್ಟು ಬಹುರ್ವಿ ಸಮಾಸ. ಹಾಗಾದರೆ ಬಹುರ್ವಿ ಸಮಾಸ ಅಂದರೆ ಏನು ಅಂತ ನೋಡಿದ್ರೆ, ಎರಡು ನಾಮಪದಗಳಿರ್ತವೆ. ಅವೆರಡು ನಾಮಪದಗಳು ಸೇರಿ ಸಮಾಸ ಆಗುವಾಗ ಬೇರೊಂದು ಪದ ಏನಾಗುತ್ತೆ ಅಂದರೆ ಪ್ರಧಾನವಾಗುತ್ತೆ. ಸೊ ಹಾಗೆ ಬೇರೊಂದು ಪದ ಪ್ರಧಾನವಾದಂತಹ ಸಮಾಸ ಅಂತಂದರೆ ಅದು ಬಹುರ್ವಿ ಸಮಾಸ. ಸೊ ಸ್ನೇಹಿತರೆ, ಇವತ್ತಿನ ಈ ಸಂಚಿಕೆಯಲ್ಲಿ ಪ್ರಮುಖ ಮಾಹಿತಿಗಳನ್ನು ತಿಳ್ಕೊತಾ ಬಂದ್ವಿ. ಸೊ ನೀವು ವರ್ಣಮಾಲೆಯಿಂದ ಹಿಡಿದು ಛಂದಸ್ಸಿನವರೆಗೂ ಕೂಡ ನೀವೇನು ಮಾಡಬೇಕಂದ್ರೆ ಅಧ್ಯಯನ ಮಾಡಬೇಕಾಗತ್ತೆ. ಕ್ರಿಯಾಪದಗಳು, ನಾಮಪದಗಳು, ಮತ್ತು ಕೃದಂತಗಳು, ಸಮಾಸಗಳು, ಸಂಧಿಗಳು, ಸೊ ಎಲ್ಲ ವಿಷಯಕ್ಕೂ ಸಂಬಂಧಪಟ್ಟಂತೆ ವಿಷಯಗಳನ್ನು ನೀವು ಹೆಚ್ಚಿನ ಒಂದು ಸಮಯ ತೆಗೆದುಕೊಂಡು ಅರ್ಥವನ್ನು ಮಾಡ್ಕೊಳ್ಳೋಕ್ಕೆ ಪ್ರಯತ್ನಿಸ್ಕೊಳ್ಳಿ. ಸೊ ಮುಂದಿನ ಸೆಷನಲ್ಲಿ ಇನ್ನಷ್ಟು ಹೆಚ್ಚಿನ ಒಂದು ಪ್ರಶ್ನೋತ್ತರಗಳನ್ನು 360 ಆ್ಯಂಗಲ್ನಲ್ಲಿ ವಿವರಣೆ ಕೊಡಲಿಕ್ಕೆ ಪ್ರಯತ್ನಿಸ್ತೇನೆ ಅಂತ ಹೇಳ್ತಾ, ಸೊ ಈ ಒಂದು ವಿಡಿಯೋ ಇಷ್ಟ ಆಗ್ತಾ ಹೋದರೆ ಲೈಕ್ ಕೊಡೋದನ್ನು ಮರಿಬೇಡಿ. PDO ಮತ್ತು ವಿಲೇಜ್ ಅಕೌಂಟೆಂಟ್ ಆಫೀಸರ್ ಈ ಒಂದು ಪರೀಕ್ಷೆಯನ್ನು ಬರೆಯುವಂಥ ಅಭ್ಯರ್ಥಿಗಳಿಗೆ ಈ ಒಂದು ವಿಡಿಯೋನ ಶೇರ್ ಮಾಡೋದನ್ನು ಮರಿಬೇಡಿ. ಮುಂದಿನ ತರಗತಿಯಲ್ಲಿ ಮತ್ತೆ ಸಿಗ್ತೇನೆ. ಧನ್ಯವಾದಗಳು.